Thank you Jesus, thank you Lord Jesus. ಜೀವ ಸ್ವರೂಪನಾದ ತಂದೆ ದೇವರಿಗೆ ಸ್ತೋತ್ರ ಸಲ್ಲಿಸ್ತೇನೆ. ಮತ್ತೊಂದು ಆವರ್ತಿ ಈ ಒಂದು ಬುಧವಾರ ದಿವಸ ದೇವರು ವಾಕ್ಯವನ್ನು ಧ್ಯಾನ ಮಾಡಿಕೊಳ್ಳೋಣ. ಕರ್ತನ ಪ್ರೀತಿಯ ದೇವರ ಮಕ್ಕಳೇ, ಆನ್ಲೈನ್ನಲ್ಲಿ ವೀಕ್ಷಿಸುವಂತ ಎಲ್ಲ ದೇವರ ಮಕ್ಕಳಿಗೆ ದೇವರು ಆಶೀರ್ವಾದ ಮಾಡಲಿ. ಹಬಕ್ಕೂಕನ ಪ್ರವಾದನ ಗ್ರಂಥ 3ನೇ ಅಧ್ಯಾಯದಲ್ಲಿ ದೇವರ ವಾಕ್ಯವನ್ನು ನಾವು ಧ್ಯಾನ ಮಾಡ್ತಿದ್ದೀವಿ. ಸೊ ಇಲ್ಲಿ ಹಬಕ್ಕೂಕನಾದ ಪ್ರವಾದಿಯು ಮಾಡುವ ಪ್ರಾರ್ಥನೆಯನ್ನು ನಾವು ನೋಡುವಂತರಾಗಿದ್ದೇವೆ. ಹಬಕ್ಕೂಕನು ಹೀಗೆ ಪ್ರಾರ್ಥನೆ ಮಾಡ್ತಾ ಇದ್ದಾನೆ: ಯೆಹೋವನೇ, ನಿನ್ನ ವಿಚಾರವನ್ನು ನಾನು ತಿಳಿದಿದ್ದೇನೆ, ನೀನು ಹಿಂದಿನ ಕಾಲದಲ್ಲಿ ಮಾಡಿದ ಮಹಾ ಕಾರ್ಯಗಳನ್ನು ಕೇಳಿ ಚಕಿತನಾಗಿದ್ದೆನು. ಇವಾಗೂ ಕೂಡ ನಮ್ಮ ಕಾಲದಲ್ಲಿ ಕೂಡ ಅಂತ ಮಹಾ ಕಾರ್ಯಗಳನ್ನು ನೀನು ಮಾಡು ಎಂಬುದಾಗಿ ಹಬಕ್ಕೂಕನು ಪ್ರಾರ್ಥಿಸಿದನು ಎಂಬುದಾಗಿ. ಹಲ್ಲೆಲೂಯಾ. ಕರ್ತನಲ್ಲಿ ಪ್ರೀತಿಯ ದೇವರ ಮಕ್ಕಳೇ, ಹಬಕ್ಕೂಕನು ಒಬ್ಬ ದೇವರ ಪ್ರವಾದಿಯಾಗಿರುತ್ತಾನೆ. ಸೊ ದೇವರ ವಿಷಯದಲ್ಲಿ ಆತನು ಕೇಳಲ್ಪಟ್ಟು ಸೊ ದೇವರಿಗೆ ಪ್ರಾರ್ಥಿಸ್ತಾ ಇದ್ದಾನೆ. ಸೊ ದೇವರೇ, ನೀನು ಹಿಂದಿನ ಕಾಲದಲ್ಲಿ ಎಂತೆಂತ ಅದ್ಭುತ ಮಾಡಿದ್ದೆಂಬುದಾಗಿ ಆತನು ತನ್ನ ನೆನಪಿಗೆ ತೆಗೆದುಕೊಂಡು ಅವನ ವಿಚಾರಕ್ಕೆ ಬಂದಿದಾಗ ಆತನು ಏನ್ ಮಾಡ್ತಾ ಇದ್ದಾನೆ? ದೇವರ ಸನ್ನಿಧಾನದಲ್ಲಿ ಮೊಳಕಾಲೂರಿ ಆತನು ಪ್ರಾರ್ಥಿಸ್ತಾ ಇದ್ದಾನೆ. ಹಲ್ಲೆಲೂಯಾ. ಏನಂತ ಪ್ರಾರ್ಥಿಸ್ತಾ ಇದ್ದಾನೆ? ತಂದೆಯ ದೇವರೇ, ನಿನ್ನ ಆ ಅದ್ಭುತ ಕಾರ್ಯಗಳನ್ನು, ಆ ನೀನು ಮಾಡಿದ ಮಹತ್ ಕಾರ್ಯಗಳನ್ನು ನಾನು ವಿಚಾರ ಮಾಡಿದ್ದೇನೆ, ನಾನು ಕೇಳಿದ್ದೇನೆ, ನಾನು ಧ್ಯಾನ ಮಾಡಿದ್ದೇನೆ, ಅದು ನಾನು ಓದಿದ್ದೇನೆ, ಅದು ನೀ ಅದ್ಭುತ ಮಾಡಿದೆ ಎಂಬುದನ್ನು ನೋಡಿ ನಾನು ಆಶ್ಚರ್ಯಕರವಾಗಿದೆ ಎಂಬುದಾಗಿ ಪ್ರಾರ್ಥಿಸ್ತಾ ಇದ್ದೇನೆ. ಹೌದು, ಕರ್ತನಲ್ಲಿ ಪ್ರೀತಿಯ ದೇವರ ಮಕ್ಕಳೇ, ಸೊ ಆದಿಯಲ್ಲಿ ದೇವರು ಏನ್ ಮಾಡಿದರು? ಹಿಂದಿನ ಕಾಲದಲ್ಲಿ ಇಲ್ಲಿ ಹೇಳ್ತಾ ಇದ್ದೇನೆ ಹಬಕ್ಕೂಕನು, ಹಿಂದಿನ ಕಾಲದಲ್ಲಿ ದೇವರು ನೀನು ಅನೇಕ ಅದ್ಭುತಗಳನ್ನು ಮಾಡಿದೆ ಎಂಬುದಾಗಿ. ಹೌದು, ದೇವರು ಭೂಮಿ ಆಕಾಶಗಳನ್ನು ಏನ್ ಮಾಡಿದರು? ಮಾತಿನಿಂದ ಸೃಷ್ಟಿ ಮಾಡಿದರು. ಹಲ್ಲೆಲೂಯಾ. ಸೊ ಏನ್ ಮಾಡಿದರು? ಭೂಮಿ, ಆಕಾಶ, ಸಮುದ್ರ, ಅದರಲ್ಲಿರುವಂತ ಎಲ್ಲಾ ಸಮಸ್ತವನ್ನು ದೇವರು ಕೇವಲ ಬಾಯಿಂದ ಮಾತ್ರ ಹೇಳಿ ಸೃಷ್ಟಿ ಮಾಡಿದರು. ಇದು ಒಂದು ದೊಡ್ಡ ಮಹತ್ ಕಾರ್ಯವಾಗಿದೆ ಎಂಬುದಾಗಿ ನೋಡ್ತೇವೆ. ಸೊ ಆದಾಮಿಗೆ ಹವ್ವಳು ಕೂಡ ದೇವರು ಏನ್ ಮಾಡಿದರು? ಸೃಷ್ಟಿ ಮಾಡಿದರು. ಇದು ಅದ್ಭುತ. ಸೊ ಅಬ್ರಾಹ್ಮನಿಗೆ ಮತ್ತು ಇಸಾಕ್ ಯಾಕೋಬರಿಗೆ ಕೂಡ ದೇವರು ಏನ್ ಮಾಡಿದರು? ಆತನಿಗೆ ಮಕ್ಕಳಿಲ್ಲದೆ ಇರುವಾಗ ಅವರಿಗೆ ಮಕ್ಕಳನ್ನು ಕೊಟ್ಟಿದ್ದರು. ಅಬ್ರಾಹ್ಮನು 100ನೇ ವರ್ಷದಲ್ಲಿರುವಾಗ, ಮುಪ್ಪಿನ ವಯಸ್ಸಿನಲ್ಲಿರುವಾಗ ದೇವರ ಅದ್ಭುತ ಮಾಡಿದನು. ಇದು ಸಾಮಾನ್ಯವಾದ ಕೆಲಸ ಅಲ್ಲ ರೀ, ಅದ್ಭುತ ಕಾರ್ಯವಾಗಿದೆ. ಸಾರಳಿಗೆ 90ನೇ ವರ್ಷದಲ್ಲಿ ಮಗು ಕೊಟ್ಟದಂಥದನ್ನು ನೋಡಿ ಇವೆಲ್ಲ ಅದ್ಭುತಗಳನ್ನು ಯಾರು ನೆನಪು ಮಾಡ್ತಾ ಇದ್ದಾರೆ? ಹಬಕ್ಕೂಕ ಪ್ರವಾದಿಯು ನೆನಪು ಮಾಡಿಕೊಳ್ತಾ ಇದ್ದಾನೆ. ಅದೇ ರೀತಿ ಅನೇಕ ರೀತಿಯಲ್ಲಿ ಸೊ ಯೂಸೆಫನಿಗೆ ಕೂಡ ಸೊ ದೇವರು ಆ ಕಣ್ಣೀರ್ ಕಷ್ಟದ ಜೊತೆಗಿದ್ದು ಒಬ್ಬ ದೊಡ್ಡ ಅರಸನಾಗಿ ಮಾಡಿದ್ದು ಅದ್ಭುತಗಳು ನೋಡಿ ದೇವರನ್ನು ಮಹಿಮೆ ಪಡಿಸ್ತಾ ಇದ್ದಾನೆ. ಸೊ ಮೋಶೆ ಮುಖಾಂತರ ಇಸ್ರಾಯೇಲರಿಗೆ ಸೊ ದೇವರು ಏನ್ ಮಾಡಿದ್ರು? ಐಗುಪ್ತ ದೇಶದಿಂದ ಕೆಂಪು ಸಮುದ್ರವನ್ನು ಎರಡು ಭಾಗ ಮಾಡಿ ಒಣ ನೀರಿನಂತೆ ಒಣ ನೆಲದಂತೆ ಅದರ ಮೇಲೆ ದಾಟಿಸಿ ಬಂಡೆದ ನೀರು ಕೊಟ್ಟು ಅವರಿಗೆ ಪೋಷಿಸಿ ಅರಣ್ಯದಲ್ಲಿ ಪೋಷಿಸಿದರು. ಅವ್ರಿಗೆ ಬೇಕಾಗಿರುವಂತಹ ಊಟ, ಆ ಒಂದು ಮನ್ನವನ್ನು ಪರಲೋಕದಿಂದ ಕೊಟ್ಟು ಅವ್ರಿಗೆ ಪೋಷಿಸಿದರು ಎಂಬುದಾಗಿ ಇವೆಲ್ಲ ಯಾರು ನೆನಪು ಮಾಡ್ತಾ ಇದ್ದಾರೆ? ಹಬಕ್ಕೂಕನು ವಿಚಾರ ಮಾಡಿ ದೇವರಿಗೆ ಏನ್ ಮಾಡ್ತಾ ಇದ್ದಾನೆ? ಪ್ರಾರ್ಥಿಸ್ತಾ ಇದ್ದಾನೆ. ಮತ್ತು ಅನೇಕ ದಾವೀದನು ಕೂಡ ಆತನ ದೀನನಾಗಿದ್ದಾಗ ಆತನು ರಾಜನಾಗಿ ಮಾಡಿದನು. ಸಮುವೇಲ ಬಾಲಕನಾಗಿದ್ದಾಗ ಆತನ ಪ್ರವಾದಿಗೆ ಆರಿಸಿಕೊಂಡನು. ಹೀಗೆ ರೂತಳು ಪ್ರತಿಯೊಬ್ಬರ ಜೀವಿತವನ್ನು ನೋಡಿದಾಗ ದೇವರಲ್ಲಿ ಅದ್ಭುತಗಳು ಮಾಡಿದರು. ಸಂಸನ ವಿಷಯದಲ್ಲಿ ದೇವರು ಶತ್ರುಗಳನ್ನು ಸಂಹಾರ ಮಾಡಿದರು. ಹೌದು, ಹಿಜ್ಕೀಯನ ಮುಖಾಂತರವಾಗಿ ದೇವರು ಆತನಿಗೆ ಸ್ವಸ್ಥತೆ ಮಾಡಿದರು. ಹಿಜ್ಕೀಯನಿಗೆ ಯೆಶಾಯ, ಎಲಿಯಾ ಅವರ ಮುಖಾಂತರ ಅದ್ಭುತ ಮಾಡಿದರು. ಎಲಿಯನ ಪ್ರಾರ್ಥನೆ ಕೇಳಿ ಬೆಂಕಿ ಸುರಿಸಿದರು. ಎಲಿಷನ ಪ್ರಾರ್ಥನೆ ಕೇಳಿ ದೇವದೂತರ ದಂಡಿಳಿಸಿದರು. ಸಿಂಹದ ಬಾಯಿಂದ ದಾನಿಯನಿಗೆ ಕಾಪಾಡಿದರು. ದಾನಿಯಲ ಪ್ರಾರ್ಥನೆ ಕೇಳಿ ಶದ್ರಕ್, ಮೇಷಕ್, ಅಬೇದ್ನೆಗೋ ಏನ್ ಮಾಡಿದರು? ಬೆಂಕಿಯಿಂದ ಕಾಪಾಡಿದರು. ಹಲ್ಲೆಲೂಯಾ. ಅಂತ ದೇವರು ನನ್ನ ನಿನ್ನ ದೇವರಾಗಿದ್ದಾನೆ ಎಂಬುದಾಗಿ ಈ ಒಂದು ದೇವರ ಮಾಡಿದ ಅದ್ಭುತ ಕಾರ್ಯಗಳನ್ನು ಯಾರು ಹಬಕ್ಕೂಕನು ನೆನಪು ಮಾಡಿಕೊಂಡು, ನೀನು ಆದಿ ಕಾಲದಲ್ಲಿ ಹಿಂದಿನ ಕಾಲದಲ್ಲಿ ಇಂಥ ಅದ್ಭುತ ಮಾಡಿದ ದೇವರೇ ನೀನಾಗಿದ್ದಿ. ಮತ್ತು ಯೋರ್ದನ್ ನಳೆಯನ್ನು, ಯೋರ್ದನ್ ಹೊಳೆಯನ್ನು ಏನ್ ಮಾಡಿದ್ದಾರೆ? ಎರಡು ಭಾಗ ಮಾಡಿದ್ದಾರೆ. ಹೀಗೆ ಅನೇಕ ಅದ್ಭುತಗಳನ್ನು ಮಾಡಿದಂಥದ್ದು ಹಬಕ್ಕೂಕನು ತನ್ನ ಪ್ರಾರ್ಥನೆ ನೆನೆಸಿಕೊಂಡು ದೇವರಿಗೆ ಸ್ತೋತ್ರ ಹೇಳ್ತಾ ಇದ್ದಾನೆ. ಹಲ್ಲೆಲೂಯಾ. ದೇವರೇ, ಆ ಒಂದು ಹಿಂದಿನ ಕಾಲದಲ್ಲಿ ಮಾಡಿದ ಅದ್ಭುತ ಈಗ ನಮ್ಮ ಜೀವನದಲ್ಲಿ ಈ ಕಾಲದಲ್ಲಿ ಕೂಡ ಮಾಡು ದೇವರೆಂದು ಪ್ರಾರ್ಥಿಸ್ತಾ ಇದ್ದಾನೆ. ಹೌದು, ನನ್ನ ನಿನ್ನ ದೇವರ ಯೇಸು ಕ್ರಿಸ್ತನು ಆದಿಯು ಆತನೇ, ಅಂತ್ಯವು ನೀನು ಆತನಾಗಿದ್ದಾನೆ. ಆತನು ಯುಗದ ಸಮಾಪ್ತಿ ಇರುವಂತ ದೇವರಾಗಿದ್ದಾನೆ. ಇವತ್ತು ಕರ್ತನಲ್ಲಿ ಪ್ರೀತಿಯ ದೇವರ ಮಕ್ಕಳೇ, ಇವತ್ತು ನೀನು ಕೂಡ ದೇವರ ವಾಕ್ಯವನ್ನು ಓದುವಾಗ, ನೀನು ದೇವರ ಸೇವಕನಾಗಿರುವಾಗ, ನೀನು ದೇವರ ವಿಶ್ವಾಸಿಯಾಗಿರುವಾಗ, ನೀನು ದೇವರ ಮಗನು ಮಗಳಾಗಿರುವಾಗ, ನೀನು ಪ್ರಾರ್ಥನೆ ಮಾಡಬೇಕೇನು ಅಂದ್ರೆ, ಇವತ್ತು ನಿನ್ನ ಜೀವನದಲ್ಲಿ ಇವತ್ತು ಕಾರ್ಯಗಳು ಆಗ್ತಾ ಇಲ್ಲ, ಅದ್ಭುತಗಳು ಮಹತ್ ಕಾರ್ಯಗಳು ಆಗ್ತಾ ಇಲ್ಲ ಅಂದ್ರೆ ನೀನು ದೇವರ ಪ್ರಾರ್ಥನೆಯನ್ನು ಮಾಡ್ತಾ ಇಲ್ಲ. ಆ ದೇವರು ಮಾಡಿದ ಪ್ರಾರ್ಥನೆಯನ್ನು ನೆನೆಸ್ಕೋ. ದೇವರು ಹಳೆ ಕಾಲದಲ್ಲಿ ಹಿಂದಿನ ಕಾಲದಲ್ಲಿ ಮಾಡಿದ ಅದ್ಭುತಗಳನ್ನು ದೇವರಿಗೆ ನೆನಪು ತಂದು ದೇವರಿಗೆ ಪ್ರಾರ್ಥಿಸು. ದೇವರೇ, ಆ ಕಾಲದಲ್ಲಿ ಆದಿ ಎಲ್ಲಿ ನೀನು ಅದ್ಭುತ ಮಾಡಿದ್ದಿ, ನೀನು ಪರಲೋಕದಿಂದ ಭೂಮಿಯ ಬರಕಿದ ಮುಂಚಿತವಾಗಿ ಮಾಡಿದ ಅದ್ಭುತಗಳು, ನೀ ಭೂಮಿ ಮೇಲೆ ಬಂದ ಮೇಲೆ ನೀ ಮಾಡಿದ ಅದ್ಭುತಗಳನ್ನು ನೀನು ನೆನೆಸಿಕೊಂಡು ದೇವರಿಗೆ ಪ್ರಾರ್ಥಿಸು. ಕುರುಡರಿಗೆ ಕಣ್ಣು ಕೊಟ್ಟಿದ್ದು, ಕುಂಟರಿ ಕಾಲು, ಕುಷ್ಠರೋಗಿ ಸ್ವಸ್ಥ ಮಾಡಿ ಸತ್ತನ್ನು ಬದುಕಿಸಿದ್ದು, ಅನೇಕ ಸೇವಕರ ವಿಶ್ವಾಸಿಗಳ ಮತ್ತು ಅನೇಕ ಸೇವಕರ ಶಿಷ್ಯರ ಪ್ರಾರ್ಥನೆ ಕೇಳಿ ದೇವರು ಅನೇಕ ಮಹತ್ಕಾರ್ಯಗಳನ್ನು ಮಾಡಿದರು. ಅವೆಲ್ಲ ಇವತ್ತು ನಾವು ಕೂಡ ನೀವು ಕೂಡ ದೇವರಲ್ಲಿ ಪ್ರಾರ್ಥನೆ ಮಾಡಿಕೊಂಡು ನಾವು ದೇವರಲ್ಲಿ ಪ್ರಾರ್ಥಿಸಿದಾಗ ಇವತ್ತು ದೇವರು ಅದ್ಭುತ ಮಾಡ್ತಾರೆ. ಹಬಕ್ಕೂಕನ ಪ್ರಾರ್ಥನೆ ಕೇಳಿದ ದೇವರು ನಮ್ಮ ಪ್ರಾರ್ಥನೆ ಕೇಳ್ತಾನೆ. ಇವತ್ತು ನನ್ನ ಜೀವನದಲ್ಲಿ ನಿನ್ನ ಜೀವನದಲ್ಲಿ ನಮ್ಮ ಪ್ರಾರ್ಥನೆ ಉತ್ತರ ಬರ್ತಾ ಇಲ್ಲ ಅಂದ್ರೆ ಇವತ್ತು ನಾವು ದೇವರ ಮಾಡಿದ ಅದ್ಭುತವನ್ನು ಹಳೆದಲ್ಲಿ ಹಿಂದಿನ ಕಾಲದಲ್ಲಿ ದೇವರು ಹಳೆ ಒಡಂಬಡಿಕೆಯಲ್ಲಿ ಹೊಸ ಒಡಂಬಡಿಕೆಯಲ್ಲಿ ದೇವರು ಭೂಮಿಯ ಬರಕದ ಮುಂಚಿತವಾಗಿ ದೇವರು ಯೇಸು ಕ್ರಿಸ್ತನ ಭೂಮಿಯಲ್ಲಿ ಬಂದ ಮೇಲೆ ಮಾಡಿದ ಅದ್ಭುತಗಳನ್ನು ಮಹತ್ಕಾರ್ಯಗಳನ್ನು ದೇವರ ನೆನಪಿಗೆ ತಂದ್ಬಿಟ್ಟು ನಾವೆಲ್ಲರೂ ವಿಚಾರ ಮಾಡಿ ದೇವರಿಗೆ ಪ್ರಾರ್ಥಿಸಬೇಕು. ಆವತ್ತಿನ ಮಾಡಿದ ಅದ್ಭುತಗಳು ಇವತ್ತು ಮಾಡು ದೇವಾ ಎಂಬುದಾಗಿ ನಾವು ದೇವರಲ್ಲಿ ಪ್ರಾರ್ಥಿಸಬೇಕು. ಇವತ್ತು ಅನೇಕರ ಕಣ್ಣೀರು, ಕಷ್ಟಗಳು, ರೋಗಗಳು, ಆ ಒಂದು ಆ ಸಾಲಗಳು ಬಿಡುಗಡೆ ಆಗ್ತಾ ಇಲ್ಲ. ಯಾಕಂದ್ರೆ ಅಲ್ಲಿ ಅದ್ಭುತಗಳು ಆಗೋಲಕ್ಕೆ ನಾವು ದೇವರಲ್ಲಿ ಪ್ರಾರ್ಥಿಸ್ತಾ ಇಲ್ಲ. ಸೊ ನಾವು ದೇವರಿಗೆ ಪ್ರಾರ್ಥಿಸಿದಾಗ, ಯಾವ ರೀತಿ ಹಬಕ್ಕೂಕನು ದೇವರಿಗೆ ಪ್ರಾರ್ಥಿಸಿದಾಗ, ಸೊ ದೇವರು ಹಿಂದಿನ ಕಾಲದಲ್ಲಿ ಮಾಡಿದ ಅದ್ಭುತಗಳನ್ನು ನೋಡಿ ಆ ಒಂದು ಹಬಕ್ಕೂಕನು ದೇವರಿಗೆ ಮಹಿಮೆ ಪಡಿಸಿದಾಗ, ಆತನು ಮನುಷ್ಯನಾಗಿ ಲೋಕದಲ್ಲಿ ಬಂದಿದಾಗ ಅನೇಕ ಅದ್ಭುತಗಳನ್ನು ಮಾಡಿದನು ಪ್ರಿಯರೇ. ಇವತ್ತು ನಾವು ಕೂಡ ದೇವರು ಹೊಸ ಒಡಂಬಡಿಕೆಯಲ್ಲಿ ಮಾಡಿದ ಅದ್ಭುತಗಳನ್ನು ನಾವು ಪ್ರಾರ್ಥನೆ ಮಾಡಿದಾಗ, ದೇವರಲ್ಲಿ ಮೊರೆ ಇಟ್ಟಿದಾಗ, ಆ ದೇವರು ನಮ್ಮ ಪ್ರಾರ್ಥನೆ ಕೇಳಿ ಕೂಡ ಸೊ ಅದ್ಭುತವಾಗಿ ನಮ್ಮ ಜೀವನದಲ್ಲಿ ಇರುವಂಥ ಕಣ್ಣೀರು, ಕಷ್ಟಗಳಿಂದ, ರೋಗಗಳ ಸಮಸ್ಯೆಯಿಂದ ದೇವರು ಬಿಡುಗಡೆ ಕೊಟ್ಟು ನಮಗೆ ಪ್ರಾರ್ಥನೆಗೆ ಉತ್ತರ ಕೊಟ್ಟು ನಮ್ಮನ್ನು ಆಶೀರ್ವಾದ ಮಾಡಿ ನಡೆಸ್ತಾರೆ ಎಂಬುದಾಗಿ ನಾವು ದೇವರ ವಾಕ್ಯದಲ್ಲಿ ನೋಡ್ತೇವೆ. ಯಾಕಂದ್ರೆ ದೇವರ ವಾಕ್ಯ ಹೇಳುತ್ತದೆ, ನೀನು ನಂಬಿಕೊಂಡು ಪ್ರಾರ್ಥನೆ ಏನ್ ಬೇಡ್ತೀಯ ಅದು ಹೊಂದಿವೆ ಎಂಬುದಾಗಿ ದೇವರ ವಾಕ್ಯ ಹೇಳುತ್ತದೆ ಮತ್ತಾಯ 21:22ರಲ್ಲಿ. ಅದಕ್ಕೆ ಕರ್ತನಲ್ಲಿ ಪ್ರೀತಿಯ ದೇವರ ಮಕ್ಕಳೇ, ದೇವರ ಹಿಂದಿನ ದಿನದಲ್ಲಿ ಮಾಡಿದ ಅದ್ಭುತಗಳನ್ನು, ಮಹತ್ಕಾರ್ಯಗಳನ್ನು ನೆನೆಸಿ ದೇವರಿಗೆ ಸ್ತೋತ್ರ ಹೇಳಿ, ಮತ್ತೆ ಈ ಕಾಲದಲ್ಲಿ, ಈ ದಿನದಲ್ಲಿ, ನನ್ನ ಜೀವನದಲ್ಲಿ, ನನ್ನ ಕುಟುಂಬದಲ್ಲಿ, ನನ್ನ ಸಮಾಜದಲ್ಲಿ, ನನ್ನ ರಾಜ್ಯದಲ್ಲಿ, ನನ್ನ ದೇಶದಲ್ಲಿ ಅದ್ಭುತ ಮಾಡು ದೇವರೇ, ಆ ಮಹತ್ಕಾರ್ಯಗಳು ಇವತ್ತಿನ ದಿವಸ ಕೂಡ ನೀನು ನಡೆಸೆಂಬುದಾಗಿ ನಾವು ದೇವರಿಗೆ ಪ್ರಾರ್ಥಿಸಿದಾಗ, ಆ ದೇವರು, ಆದಿಯಲ್ಲಿದ್ದಂಥ ದೇವರು, ಅಂತ್ಯವಾಗಿರುವ ದೇವರು, ಯುಗದ ಸಮಾಪ್ತಿಯವರೆಗೂ ನಮ್ಮ ಸಂಗಡ ಇರುವಂಥ ದೇವರು, ಅವತ್ತು ಅದ್ಭುತ ಮಾಡಿದ ದೇವರು, ಮಹತ್ಕಾರ್ಯ ಮಾಡಿದ ದೇವರು ಇವತ್ತು ಕೂಡ ನಮ್ಮ ಜೊತೆಗಾರನಾಗಿದ್ದು ನಮ್ಮ ಕೆಲಸಗಳಲ್ಲಿ ಅದ್ಭುತಗಳು, ಬರೀ ಕಾರ್ಯಗಳೆಲ್ಲ ಮಹತ್ಕಾರ್ಯಗಳು, ಅದ್ಭುತಗಳು, ಸೂಚಕ ಕಾರ್ಯಗಳನ್ನು ಮಾಡಿ ನಮ್ಮನ್ನು ಆಶೀರ್ವಾದ ಮಾಡುವರೆಂಬುದಾಗಿ ನಾವು ದೇವರ ವಾಕ್ಯದಲ್ಲಿ ನೋಡ್ತೇವೆ. ಸೊ ದೇವರು ಈ ವಾಕ್ಯದಂತೆ ನಮ್ಮೆಲ್ಲರನ್ನು ಆಶೀರ್ವಾದ ಮಾಡಲಿ ಯೇಸು ನಾಮದಲ್ಲಿ ತಂದೆ, ಆಮೇನ್, ಆಮೇನ್. Thank you Jesus, praise the Lord.